ಮುಂಬೈನಲ್ಲಿ ಬಂದು 177 ಜನರ ಹೆಣ ಹಾಕಿದ್ರಲ್ಲ ಭಯೋತ್ಪಾದಕರು, ಆವತ್ತು ಸರ್ಕಾರ ಏನು ಆಕ್ಷನ್ ತಗೊಂಡ್ತು?
ಪಾರ್ಲಿಮೆಂಟ್ ಒಳಗಡೆ ಬಂದು ಗುಂಡು ಹೊಡೆದ್ರಲ್ಲ ಅವತ್ತು, ಅವತ್ತೇನ್ ಮಾಡ್ತಾ ಇದ್ರು?
ಅದನ್ನೇ ಹೇಳ್ತಾ ಇದ್ರಿ. ಎಕ್ಸಾಕ್ಟ್ಲಿ.
ಅಲ್ಲ, ಒಂದ್ ನಿಮಿಷ ಕೇಳಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಅಲ್ಲಲ್ಲ ಅಜಿತ್, don't take discussion. ನಮ್ಮಪ್ಪ ಏನ್ ಮಾಡಿದ್ದ, ಅವರಪ್ಪ ಏನ್ ಮಾಡಿದ್ದ ಬೇಡ. ಇವತ್ತಿನ ಪ್ರೆಸೆಂಟ್ ಪರಿಸ್ಥಿತಿಯಲ್ಲಿ ಆ ದೇಶದ ಸ್ಥಿತಿ ಏನಾಗಿದೆ?
ನಿಮ್ಮ
ನರೇಂದ್ರ ಮೋದಿ ಅವರು ಪ್ರೆಸ್ ಮೀಟ್ ಯಾಕೆ ಮಾಡ್ಲಿಲ್ಲ?
ಇತಿಹಾಸ
ನರೇಂದ್ರ ಮೋದಿ ಅವರು ಬಿಹಾರ್ಗೆ ಯಾಕೆ ಹೋದ್ರು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ನರೇಂದ್ರ ಮೋದಿ ಅವರು ಇದ್ರ ಬಗ್ಗೆ ಸಾಂತ್ವನ
ಮುಂಬೈ ಟೆರರ್ ಅಟ್ಯಾಕ್ ವಿಷಯದಲ್ಲಿ ಮುಂಬೈ ಟೆರರ್ ಅಟ್ಯಾಕ್ ಆದಾಗ ಮನಮೋಹನ್ ಸಿಂಗ್ ಅವರು ಪ್ರೆಸ್ ಮೀಟ್ ಬಿಟ್ಟು ಇನ್ನೇನ್ ಮಾಡಿದ್ರು?
ಯಾಕೆ ಮಾತಾಡ್ಲಿಲ್ಲ? ಯಾಕೆ ಮಾಡ್ಬಾರ್ದು? ಅಲ್ಲ ರೀ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರೆಸ್ ಮೀಟ್ ಬಿಟ್ಟು ಇನ್ನೇನ್ ಮಾಡಿದ್ರು?
Do you think Prime Minister of India ಏನ್ ಮಾಡಬೇಕು? ಡೈರೆಕ್ಷನ್ಸ್ ಕೊಡಬೇಕು. He has to sit in the office, watch the entire process. ಅದೇನು ಹೋಗ್ಬಿಟ್ಟು ನರೇಂದ್ರ ಮೋದಿ ಅವರು ಅಲ್ಲಿ ಗನ್ ಇಟ್ಕೊಂಡು ಹೋಗಿ ಶೂಟ್ ಮಾಡ್ತಾ ಇದ್ರ? ಇಲ್ವಲ್ಲ. For your kindest information, but why did Prime Minister Modi did not do a single press meet in last 11 years? ನೀವು ಎಷ್ಟು ಸರಿ ಕೇಳಿದಿರಿ ಇದನ್ನ? 8 ಗಂಟೆಗೆ ಬರ್ತಾರೆ, ಯಾವುದೋ ಒಂದು ವಿಚಾರವನ್ನ ಎತ್ಕೊಳ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ನೀವು ಹೇಳಿದ್ದು ನಾವು ಕೇಳ್ಕೊಂತ ಹೋಗ್ಬಿಡ್ಬೇಕು, ಜೈ ಅನ್ಕೊಂತ ಹೋಗ್ಬಿಡ್ಬೇಕು.
ಅನಿಲ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ದಿನ ಬೆಳಗ್ಗೆ ಇದೇ ಮಂಗಳಾರತಿ, ನೀವು ತಗೊಂಡಿರೋ ಮಂಗಳಾರತಿಗೆ ನಾವು ಹೋಗ್ತಾ ಇರ್ಬೇಕು.
ಸುವರ್ಣ
ಏನ್ರಿ ಮಾತಾಡ್ತಿದ್ದೀರಾ? What are you talking about?
ನ್ಯೂಸ್ನಲ್ಲಿ ನಡೆದ ಚರ್ಚೆಯ ದಿಕ್ಕನ್ನ ನೀವು ಗಮನಿಸಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಅರ್ಥ.
ಅಲ್ಲಲ್ಲ, it is not the Suvarna, it is not the Suvarna.
ಕೇಳಿಸ್ಕೊಳ್ರಿ, enough, enough, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಆಯ್ತು ಆಯ್ತು ಸ್ವಾಮಿ, ಒಂದ್ ಕೆಲಸ ಮಾಡಿ, ನಾಳೆ ಬೆಳಗ್ಗೆ 11 ಗಂಟೆಗೆ ನೀವು ಚರ್ಚೆ ರೆಡಿ ಮಾಡ್ಕೊಳ್ಳಿ. ಪುಲ್ವಾಮಾ ಬಗ್ಗೆ ನೀವು ಎಷ್ಟು ಚರ್ಚೆ ಮಾಡಿದಿರಿ, ಈ ಬೇರೆ ಬೇರೆ ವಿಚಾರಗಳ ಬಗ್ಗೆ ಎಷ್ಟು ಚರ್ಚೆ ಮಾಡಿದಿರಿ, ತಮ್ಮ ಮಾಧ್ಯಮಗಳಲ್ಲೇ ನಾನು ಬರ್ತೀನಿ. ತಾವೇ ತಮ್ಮ ಚಾನಲ್ ಒಳಗಿರುವಂತ ಡೇಟಾನ ತೆಗೆದು ನಾನು ಮುಂದೆ ಇಡಿ, ರಾಜ್ಯದ ಜನರ ಮುಂದೆ ಇಡೋಣ, ಎಷ್ಟು ಚರ್ಚೆ ಆಯ್ತು ಇದ್ರ ಬಗ್ಗೆ ಅಂತೇಳಿ.
ಅನಿಲ್, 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 ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಜಿತ್ ಬೇಡ ಅಜಿತ್, ಇದು I been in the industry for last 15 years.
Anil, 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 ಜೋರಾಗಿ ಮಾತಾಡಿದ್ರೆ ನಿರಂತರವಾಗಿ ಅಲ್ಲ, ಒಂದ್ ನಿಮಿಷ, ಕೇಳಿಸ್ಕೊಳ್ಳಿ, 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 ಕೇಳಿಸ್ಕೊಳ್ಳಿ.
ಜೋರಾಗಲ್ಲ, ಜೋರಾಗಿ ಮಾತಾಡೋದಕ್ಕೆ you are been very ಅಲ್ಲಲ್ಲ, you are
ಜೋರಾಗಿ ಮಾತಾಡಿದ್ರೆ, ನಿರಂತರವಾಗಿ ಮಾತಾಡಿದ್ರೆ ಚೆನ್ನಾಗಿ ಮಾತಾಡಿದ್ರಿ ಅಂತ ಅರ್ಥ ಅಲ್ಲ ಅದು.
ಅಲ್ಲಲ್ಲ.
ಇತಿಹಾಸಕ್ಕೆ ಹೋದರೆ ನಿಮ್ಮ ಬಾಯಿ ಕಟ್ಕೊಳ್ಳುತ್ತೆ, ಇತಿಹಾಸಕ್ಕೆ ಹೋದ್ರೆ ನಿಮ್ಮ ಬಾಯಿ ಕಟ್ಕೊಳ್ಳುತ್ತೆ. ನಾವು ಈ ಸ್ಟುಡಿಯೋನಲ್ಲಿ ಕೂತ್ಕೊಂಡು ದೇಶ ಅಂತ ಮಾತಾಡ್ತಾ ಇದ್ದೀವಿ.
ನನಗೆ ಮಹೇಶ್ ಅವ್ರು ಮಾತಾಡ್ಬೇಕು, ಅಜಿತ್ ಅವ್ರು ಮಾತಾಡ್ಬೇಕು ಅರ್ಥ ಆಗಿಲ್ಲ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ರಿ, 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 ಅದು ಕೇಳಿಸ್ಕೊಡ್ರಿ, ಕೇಳಿಸ್ಕೊಳ್ರಿ, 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 ಪೂರ್ತಿ ಪೂರ್ತಿ ಕೇಳಿಸ್ಕೊಳ್ರಿ ರೇ.
ಬಿಜೆಪಿ ವಕ್ತಾರ ಯಾರು ಅಂತ? ಬಿಜೆಪಿ ಅಲ್ಲ, you be neutral ಅಲ್ಲ, you be neutral, you be neutral. Let Mahesh talk. ಅಲ್ಲಲ್ಲ, let Mahesh talk. Why are you talking? Why are you talking? ಅಲ್ಲ, ನೀವ್ ಯಾಕೆ ಬಿಜೆಪಿ ವಕ್ತಾರ ಆಗ್ತಾ ಇದ್ರಿ? ನೀವ್ ಯಾಕೆ ಬಿಜೆಪಿ ವಕ್ತಾರ? ಕೇಳಿಸ್ಕೊಳ್ಳಲ್ಲ. Don't be BJP ವಕ್ತಾರ ಆಗ್ಬೇಡಿ. ಬಿಜೆಪಿ ಇಂದ ಟಿಕೆಟ್ ತಗೊಂಡು ನಿಂತ್ಕೊಂಡು ಗೆಲ್ಲಿ ತೊಂದರೆ ಇಲ್ಲ, ಬಟ್ ಬಿಜೆಪಿ ವಕ್ತಾರ ಆಗ್ಬೇಡಿ.
ಅನಿಲ್, ಅನಿಲ್, ಎಸ್ ಎಸ್,
ಬಿಜೆಪಿ ವಕ್ತಾರರಿಗೆ
ಏನ್ ಮಾತಾಡ್ತಾ ಇದ್ದೀರಾ?
ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲಿ ಜಾಗ ಇಲ್ಲ.
ಅನಿಲ್, ಏನ್
ಆಂಕರ್ ಅವರು ನ್ಯೂಟ್ರಲ್
ಅನಿಲ್, ಅನಿಲ್, ಅನಿಲ್,
ಮಾತಾಡ್ತಾ ಇದ್ದೀರಾ?
ಆಗಿರ್ಬೇಕು, ಮಹೇಶ್ ಅವರು ಮಾತಾಡ್ಬೇಕು,
ಮಾತಿಗೆ ಒಂದು ಒಂದು ಒಂದ್ ನಾನು ಅಲ್ಲ, ನಿಮ್ಮ ಹತ್ರ 100 ಜನಕ್ಕೆ
ಅನಿಲ್,
ಅಜಿತ್ ಅವರು ಮಾತಾಡ್ಬಾರ್ದು.
ಉತ್ತರ ಕೊಡ್ತೇನೆ.
ಅನಿಲ್,
ಮಹೇಶ್ ಎಲ್ಲ ನಾ ರೆಡಿ ಇದ್ದೀನಿ.
ಅಜಿತ್ ಅವ್ರ ಪ್ರಶ್ನೆ ಕೇಳಬೇಕು, monitor ಮಾಡ್ಬೇಕಷ್ಟೇ.
I am competent.
ನೀವು ಒಂದು ನಿಮಿಷ, ಒಂದು ನಿಮಿಷ, ಒಂದು
ನಿಮ್ಗೆ ಉತ್ತರ ಕೊಡೋ ಅಷ್ಟು ಸಾಮರ್ಥ್ಯ,
ಆಯ್ತಾಯ್ತು, ಕೊಡಿ ಕೊಡಿ ಕೊಡಿ
ಮಹೇಶ್, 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 ಒಂದು ನಿಮಿಷ, ಮಹೇಶ್,
ಕಾಂಪಿಟೆಂಟ್ ಇದ್ದೀನಿ.
ಕೊಡಿ ಕೊಡಿ
ಒಂದು ನಿಮಿಷ, ಮಹೇಶ್, ಒಂದು ನಿಮಿಷ, ಮಹೇಶ್, ಒಂದು
ನೀವೇನಾರ ಮಾತಾಡಕ್ ಹೋಗ್ಬಾರ್ದು,
ಕೊಡಿ ಕೊಡಿ
ನಿಮಿಷ, ಮಹೇಶ್, ಒಂದು ನಿಮಿಷ, ಮಹೇಶ್,
ಮಾತಾಡಿದ್ರೆ ಸರಿ ಮಾತಾಡ್ಬೇಕು,
ಕೊಡಿ ಕೊಡಿ.
ಮಹೇಶ್, ಒಂದು ಮಹೇಶ್, ಒಂದು ನಿಮಿಷ, ಮಹೇಶ್, ಒಂದು
ಏ, ನಾನೇನ್ ತಪ್ಪು ಮಾತಾಡಿಲ್ಲ, ನಾನೇನ್ ತಪ್ಪು
ಆಯ್ತಾ ಮತ್ತೆ.
ಮಹೇಶ್, ಒಂದು ನಿಮಿಷ. I know this trick ರೀ, ನನಗೆ ಈ ಟ್ರಿಕ್ ಗೊತ್ತು, ಈ ಟ್ರಿಕ್ ಗೊತ್ತು ರೀ.
ಮಾತಾಡ.
ದೇಶದ ಸಾಧನೆಗಳ ಬಗ್ಗೆ ಮಾತನಾಡಿದರೆ ಅಷ್ಟೇ ಯಾಕೆ, ಬೋಲೋ ಭಾರತ್ ಮಾತಾ ಕಿ ಜೈ ಅಂದ್ರೆ ಜೈ ಹಿಂದ್ ಅಂದ್ರೆ ವಂದೇ ಮಾತರಂ ಅಂದ್ರೆ ನೋ ನೋ ನೋ, ಒಂದು ನಿಮಿಷ, ಒಂದು ನಿಮಿಷ, ಒಂದು ಅನಿಲ್ ಅನಿಲ್ ಅನಿಲ್, ಒಂದು ನಿಮಿಷ.
ದೇಶದ ವಿಚಾರವನ್ನ ಪ್ರಶ್ನೆ ಮಾಡಿದ್ರೆ, ದೇಶದ ವಿಚಾರವನ್ನ ಪ್ರಸಾರ ಮಾಡಿದ್ರೆ. ಆಯ್ತಪ್ಪ, ಒಂದ್ ನಿಮಿಷ ಅಜಿತ್, let us only understand.
Anil, ಒಂದು ನಿಮಿಷ. ಅನಿಲ್, ಒಂದು ನಿಮಿಷ.
ನಿನ್ನೆ ನಡೆದಿರೋ ಮಧ್ಯಪ್ರದೇಶದೊಳಗೆ ಒಬ್ಬ ಮಿನಿಸ್ಟರ್ ಏನ್ ಮಾತಾಡಿದ ಅದ್ರ ಬಗ್ಗೆ ಚರ್ಚೆ ಮಾಡಿದಿರಾ?
ಅನಿಲ್ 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 ಅನಿಲ್, ನಾನು ತೆಗೆದುಕೊಂಡ ಸ್ಟ್ಯಾಂಡ್ ಗೊತ್ತಿಲ್ವಾ?
ಅದೇ ಚರ್ಚೆ ಮಾಡಿದಿರಾ? ಎಷ್ಟು ದಿವಸ ಚರ್ಚೆ ಮಾಡಿದಿರಿ?
ಸ್ಟ್ಯಾಂಡ್ ಗೊತ್ತಿಲ್ವಾ? ಸ್ಟ್ಯಾಂಡ್ ಗೊತ್ತಿಲ್ವಾ? ನಾನು ತಗೊಂಡಿರೋ ಸ್ಟ್ಯಾಂಡ್ ಗೊತ್ತಿಲ್ವಾ ನಿಮಗೆ?
ಅಲ್ಲ ರೀ, ನೀವು ತಗೊಂಡಿದ್ದೀರಿ ಸ್ಟ್ಯಾಂಡ್, ನಾನು ಅದೇ ಹೇಳ್ತಾ ಇಲ್ಲ.
ನಾನು ತೆಗೆದುಕೊಂಡಿರುವ ಸ್ಟ್ಯಾಂಡ್ ಗೊತ್ತಿಲ್ವಾ?
Stand about individual does not really matter. As a media, are the media doing their job? Are the media doing their job?
ಏನ್ ಮಾತಾಡ್ತಾ ಇದ್ದಾರೆ ಅಲ್ಲ, ಏನ್
ಅಕಸ್ಮಾತ್ ಕೇಳಿದ್ರೆ ಅದ್ರ ಬಗ್ಗೆ ಕೇಳಿದ್ರೆ
ಒಂದು ನಿಮಿಷ, ಒಂದು ನಿಮಿಷ.
ಮಾತಾಡ್ತಾ ಇದ್ದೀರಿ ಅಂತ ಅರ್ಥ ಆಗ್ತಾ ಇಲ್ಲ
ಮಾತಾಡಿದ್ರೆ ತಪ್ಪು ಅಂತ ಹೇಳ್ತೀರಾ ನೀವು?
ಮಹೇಶ್ ಮಹೇಶ್, ನನಗೊಂದು ಉತ್ತರ ಕೊಡಬೇಕಾಯ್ತು.
ನನಗಂತೂ. ಅಜಿತ್ ನನಗೆ ಹೇಳ್ತೀನಿ ಕೇಳಿ.
ಮಹೇಶ್ ಹೇಳಿ, ದಯವಿಟ್ಟು ಹೇಳಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ನನಗೊಂದು ಉತ್ತರ ಕೊಡಬೇಕಾಯ್ತು. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಭಾರತದ ಭದ್ರತೆಯ ವಿಷಯದಲ್ಲಿ ಪಹಲ್ಗಾಮ್ ಅಟ್ಯಾಕ್ ಆದಾಗಿನಿಂದಲೂ ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಒಂದು ಹಂತದಲ್ಲಿ ಭಾರತ ತನ್ನ ಭದ್ರತೆಯ ವಿಷಯದಲ್ಲಿ ಅಸರ್ಟ್ ಆಗಿತ್ತು, ಒಂದು ಕಾಲದಲ್ಲಿ ಅಸರ್ಟ್ ಆಗಿರಲಿಲ್ಲ. ಅಸರ್ಟ್ ಆದಂಥ ಕಾಲ ಯಾವುದು ಅಂದರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ದೇಶವನ್ನು ಆಳ್ತಾ ಇದ್ದಾಗ, ಇಂದಿರಾ ಗಾಂಧಿ ಅವರು ದೇಶವನ್ನು ಆಳ್ತಾ ಇದ್ದಾಗ ಭಾರತ ಅಸರ್ಟಿವ್ ಆಗಿತ್ತು. ಅದಾದ ನಂತರ ಭಾರತದ ಅಸರ್ಟಿವ್ನೆಸ್ ಪೇಲವವಾಯಿತು. ಅದರಲ್ಲಿ ಕಾಂಗ್ರೆಸ್ ಸರ್ಕಾರವೂ ಬಂತು, ಬಿಜೆಪಿ ಸರ್ಕಾರ.
ಅಲ್ಲ, ನಾನು ಒಪ್ಪೋದಿಲ್ಲ ಇದರಲ್ಲಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾನು ನಿಮ್ಮನ್ನು ಒಪ್ಸೋದಕ್ಕೆ ಮಾತಾಡ್ತಿಲ್ಲ ಇಲ್ಲಿ. ನಿಮ್ಮನ್ನು ಒಪ್ಸೋದಕ್ಕೆ ಐತಿಹಾಸಿಕ ಸತ್ಯಗಳನ್ನು ಮಾತಾಡ್ತಾ ಇದ್ದೀನಿ.
ಏನ್ ಇಂದಿರಾ ಗಾಂಧಿ ಅಚೀವ್ ಮಾಡಿದ ಅಸರ್ಟಿವ್ ಅಲ್ಲಿ ಏನ್ ಸಾಧನೆ ಮಾಡಿದ್ ನಾವು?
ಐತಿಹಾಸಿಕ, ಒಂದು ನಿಮಿಷ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ, ಒಂದು ನಿಮಿಷ ಇರ್ರಿ. ರಾಜೀವ್ ಗಾಂಧಿ ಕಾಲ, PV ನರಸಿಂಹರಾಯರ ಕಾಲ, ಮನಮೋಹನ್ ಸಿಂಗ್ ಕಾಲ, ವಾಜಪೇಯಿ ಅವರ ಕಾಲದಲ್ಲಿ ಅಸರ್ಟಿವ್ ಆಗಿರಲಿಲ್ಲ ಭಾರತ. ಈಗ 2014ರ ನಂತರ ಮತ್ತೆ ಅಸರ್ಟಿವ್ ಆಗಿದೆ. ಉರಿ ಅಟ್ಯಾಕ್ ಆದರೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀವಿ.
Sir, but what ಹೇಳ್ರಿ ಸ್ವಾಮಿ, ಅಲ್ಲ ಹೇಳಿ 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 ಹೇಳಿ.
ಏ ಕೇಳಿಸ್ಕೊಳ್ರಿ, ಪಹಲ್ಗಾಮ್ ಅಟ್ಯಾಕ್ ಆದರೆ, ಪುಲ್ವಾಮಾ ಅಟ್ಯಾಕ್ ಆದರೆ ಏರ್ ಸ್ಟ್ರೈಕ್ ಮಾಡ್ತೀವಿ, ಪಹಲ್ಗಾಮ್ ಅಟ್ಯಾಕ್ ಆದರೆ ಆಪರೇಷನ್ ಸಿಂಧೂರ ಮಾಡ್ತೀವಿ.
ಇದು ನಮ್ ದೇಶ ಅಂದ್ರೆ.
ಇದು ಭಾರತ, ಈಗಿನ Bharat. This is the stand of this channel. BJP Congress ಅಂತ ನೋಡಿಲ್ಲ my dear friend Mahesh.
Mahesh
ಒಂದು ನಿಮಿಷ,
ತಾವೇನ್ ವ್ಯಕ್ತ ಮಾಡಿದ್ರೆ ಇದು ಬರೀ ಸುವರ್ಣ ಟಿವಿದು ಸ್ಟ್ಯಾಂಡ್ ಅಲ್ಲ, ಇಡೀ ಭಾರತದ ಸ್ಟ್ಯಾಂಡ್ ಆಗಬೇಕಾಗಿತ್ತು. ದುರ್ದೈವ, ದೇಶಕ್ಕೋಸ್ಕರ ದೇಶ ಈ ಒಂದು ದೊಡ್ಡ ಸಾಧನೆ ಮಾಡಿದಂಥ ಸಂದರ್ಭದಲ್ಲಿ ಒಂದು ಸಾಮಾನ್ಯ ಪರಿಜ್ಞಾನ ಇಲ್ಲದ ರೀತಿಯಲ್ಲಿ ವರ್ತನೆ ಮಾಡ್ತಿರ್ತಕ್ಕಂಥ ಒಂದು ದೇಶಕ್ಕೆ ಶಾಪವಾಗಿರ್ತಕ್ಕಂಥ ಒಂದು ರಾಜಕೀಯ ಪಾರ್ಟಿ ಕಾಂಗ್ರೆಸ್ ಇವತ್ತು ಇಷ್ಟು ದೊಡ್ಡ ಸಾಧನೆ ಜಗತ್ತು ನಿಬ್ಬರವಾಗಿ ನೋಡ್ತಾ ಇದೆ. ರಕ್ಷಣಾ ತಜ್ಞರು ಮಾತನಾಡ್ತಾ ಹೇಳ್ತಿದ್ರು, ನಮ್ಮ ಆತ್ಮನಿರ್ಭರ ಭಾರತದಿಂದ ಭಾರತ ನಮ್ದೆಲ್ಲ ಹೇಗೆ ಮಾಡಿದ್ವಿ ಅಂತ. ನಾವು ನಾವಿಕ ರೆಡಿ ಮಾಡದಿದ್ರೆ ಇವತ್ತು ನಮ್ಮ GPSಗಳು ಟಾರ್ಗೆಟ್ ಸರಿಗೆ ರೀಚ್ ಮಾಡ್ತಿದ್ವಾ? ಇವತ್ತು ಭಾರತ ನಾವಿಕ ರೆಡಿ ಮಾಡಿದ್ದಕ್ಕೋಸ್ಕರ ತಾನೆ 100% ಆಕ್ಯುರೇಟ್ ಆಗಿ ಮೆಟಿಕ್ಯುಲಸ್ ಆಗಿ ಮಾಡಿರ್ತಕ್ಕಂಥದ್ದು.
ನಾವು ಅನ್ಬೇಡಿ, ಭಾರತನೇ, ದೇಶನೇ,
ಸರ್, ಫೇಲ್ ಎದಕ್ಕಾದ್ರಿ?
ನಾವು ಭಾರತ
ಅದೇನ್ರಿ
ದೇಶನೇ.
ಮಾಡಿರುವಂತದ್ದು ವಿಷಯ.
ಫೇಲ್ ಎದಕ್ಕಾದ್ರಿ?
ನೀವು ಮಾತಾಡಿಲ್ಲ ವಿಷಯ ಹೇಳ್ತೀನಿ ಕೇಳಿ, ಮತ್ತೆ ಸುಮ್ಮನಿರ್ಬೇಕು.
ಫೇಲ್ ಆದ್ರೆ
ಮಾಡಿದ್ವಿ ತಾನೆ. ರಷ್ಯಾದು S-400 Russia ಒಳಗಡೆ 75% ಆಕ್ಯುರೇಸಿ, ಏರೋಡ್ರೋಮ್ 75% ಆಕ್ಯುರಸಿಯಲ್ಲಿ ಇದು ಇಸ್ರೇಲ್ದು. ಆದರೆ ಭಾರತದ 100% ಆಕ್ಯುರೇಟ್. ಅದು ಆಕಾಶ ಇರ್ಬೋದು, ಅದು ಬೇರೆ ಇಂಡಿಜಿನಿಯಸ್ ಆಗಿ ಇಂಟಿಗ್ರೇಟೆಡ್ ಆಗಿ ಮಾಡಿರ್ತಕ್ಕಂಥದ್ದು. ಆದರೆ ಈ ಆತ್ಮನಿರ್ಭರ ಅಂತಕ್ಕಂಥ ಒಂದು ದೇಶದ ಒಳಗಡೆ ಒಂದು ಪ್ರೇರಣೆ ಕೊಟ್ಟಂಥದ್ದು ಕಳೆದ 10 ವರ್ಷದಲ್ಲಿ. ತಾವೇ ಉದಾಹರಣೆ ಕೊಡ್ತಾ ಇದ್ದೀರಿ, 600 ಕೋಟಿಯಿಂದ ಇವತ್ತು 23,668 ಕೋಟಿ ತನಕ ನಮ್ಮದು ರಫ್ತಾಗತ್ತೆ ಅಂತ. ಭಾರತ ಅಂತಕ್ಕಂಥ ಇಷ್ಟು ಅದಮ್ಯ ಶಕ್ತಿ ಇರ್ತಕ್ಕಂಥದ್ದು, ಅದನ್ನು ಮರ್ತಂಥವ್ರು ಯಾರು?
ಇಷ್ಟು ದೊಡ್ಡ ಸಾಧನೆ ಮಾಡಿದ್ರು ಕೂಡ ಎಳಸು ಮಕ್ಕಳು ತರ, ಅಮೇಚೂರ್ಸ್ ತರ ಇವತ್ತು ಮಂತ್ರಿಗಳಾದಂಥವ್ರು ಪ್ರಶ್ನೆಗಳು ಕೇಳ್ಕೊಂಡು ತಿರುಗ್ತಿದ್ದಾರೆ ಕರ್ನಾಟಕದಲ್ಲಿ. ಒಬ್ಬ ಮಂತ್ರಿಗೆ ಸಾಮಾನ್ಯ ಜ್ಞಾನ ಇರಬೇಕಲ್ವಾ?
ನಿಮ್ಮ ಮಧ್ಯಪ್ರದೇಶದ ಮಂತ್ರಿಗೂ ಇರಲಿಲ್ಲ.
ಅವನು ಸೇರಿ, ಮಧ್ಯಪ್ರದೇಶದ ಮಂತ್ರಿಗೂ ಸೇರಿ ಒಂದು ಸಾಮಾನ್ಯ ಪರಿಜ್ಞಾನ ಇರ್ಬೇಕಲ್ವ? ಒಬ್ಬ ಮಂತ್ರಿ ಒಂದು ದೇಶ ಏನ್ ಸಾಧನೆ ಮಾಡಿದಾಗ ಏನ್ ಮಾತನಾಡ್ಬೇಕು ಅಂತೇಳಿ. ಏನ್ ಪ್ರಿಯಾಂಕಾ ಖರ್ಗೆನ ಸಂತೋಷ್ ಲಾಡನ ಕೇಳ್ಕೊಂಡು ಯುದ್ಧ ಮಾಡ್ತಾರ?
ಕೇಳಲೇಬೇಕು, ಕೇಳಲೇಬೇಕು.
ಯಾಕೆ ನಿಮ್ಮ ಏನಕ್ಕೆ ಕೇಳ್ತೀರಾ ನೀವು ಕೇಳುವಂಥದ್ದು?
ಕೇಳ್ದೆ ಯಾಕಂದ್ರೆ ಈಗ ನೀವು ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ.
ನೀವು ಕೇಳೋದಾದ್ರೆ ನಿಮ್ಮ ಹತ್ರ ಭಾರತೀಯ DNA ಇಲ್ಲ ನಿಮ್ಗೆ.
ನೀವು ಪ್ರಿಯಾಂಕಾ ಕೇಸರು ಒಂದ್ ನಿಮಿಷ ಕೇಳಿ ಮಹೇಶ್, ನೀವು ಮಹೇಶ್ ಕಿರ್ಚಾಡೋದ್ರಿಂದ ಏನು ಸಾಧನೆ ಮಾಡಕ್ಕಾಗಲ್ಲ.
ನಿಮ್ಗೆ ಭಾರತದ DNA ಇದ್ರೆ ನೀವು ಈ ತರ ವರ್ತನೆ ಮಾಡಲ್ಲ. ನೀವು ನಿಮ್ DNA ಎಲ್ಲ ಮಿಸ್ಟೇಕ್ ಇರ್ತಕ್ಕಂಥದ್ದು. ಕಿರ್ಚಾಡ್ ನಾನು ಮಾತಾಡಿದ್ರೆ ನಾವು ಮಾತಾಡಿಲ್ಲ.
ಆಲ್ ಪಾರ್ಟಿ ಮೀಟಿಂಗ್ ನೀವು ಯಾಕೆ ಕರೀಲಿಲ್ಲ?
ನೀವು ನಾವು ಆಲ್ ಪಾರ್ಟಿ ನಿಮ್ಮ ಒಂದು ಮಾತು ಹೇಳ್ತಿ ನಮ್ಮ ಒಂದ್ ನಿಮಿಷ ಇರ್ರಿ ನೋಡಿ ಅನಿಲ್, ನೀವು ನೋಡಿ, ನಾನು ಡೀಸೆಂಟ್ ಆಗಿ ತಗೊಂಡಿದ್ದೀನಿ ನಿಮ್ಗೆ.
ಆಲ್ ಪಾರ್ಟಿ ಮೀಟಿಂಗ್ ಅಲ್ಲಿ ನರೇಂದ್ರ ಮೋದಿ ಅವರು ಯಾಕೆ ಬರ್ಲಿಲ್ಲ? ಇವತ್ತು ಅನಿಲ್ ಪ್ರಶ್ನೆಗೂ ಉತ್ತರ ಕೊಡಬೇಕು.
ನೀವು ನಾಗರಾಜ್ ತರ ಆಡ್ಬೇಡಿ, ಒಂದ್ ಸ್ವಲ್ಪ ಡೀಸೆಂಟ್ ಆಗಿ ಬಿಹೇವ್ ಮಾಡಿ.
ಒಂದ್ ನಿಮಿಷ ಕೇಳಿ ಕೇಳಿ ಅಲ್ಲಲ್ಲ, if you are praising Nagaraj Yadav we are very welcome.
ನೀವು ಸ್ವಲ್ಪ ಡೀಸೆಂಟ್ ಆಗಿ ಬಿಹೇವ್ ಮಾಡಿ. ನಾನು ಹೇಳ್ತಿರೋ ಪ್ರಶ್ನೆ ಒಂದ್ ನಿಮಿಷ ಕೇಳ್ರೆ ನೀವು ಕಾಂಗ್ರೆಸ್ನವರು. ನಾನು ಹೇಳೋದು ನಮ್ಮ ಟಾಸ್ಕ್ ಇರೋಂತಕ್ಕಂಥದ್ದು, ನಮ್ಮ ಟಾರ್ಗೆಟ್ ಏನಿರ್ತಕ್ಕಂಥದ್ದು, ನಾವು ಮಾಡ್ಬೇಕಾಗಿರೋಂಥ ಕೆಲಸ ಏನಿದೆ ಅದನ್ನು ಮಾಡಿದೀವಿ, ಮುಗಿಸಿದೀವಿ.
ಒಂದ್ ನಿಮಿಷ ಆಯ್ತು, ನೀವು ಮಾತಾಡಿದ್ಮೇಲೆ ನಾನು ಮಾತಾಡ್ತೀನಿ.
ನಾವೇನ್ POK ಮಾಡ್ತೀವಿ ಅಂತ ನಿಮ್ಗೆ ಅನೌನ್ಸ್ ಮಾಡಿದ್ವಾ?
ಆಯ್ತಾ?
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಮಧ್ಯ ಮಾತಾಡ್ಬೇಡಿ.
ಆಯ್ತಾಯ್ತು ಆಯ್ತಾಯ್ತು
ಪಾಕ್
ಜನ್ಮಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು.
ಆಕ್ಯುಪೈಡ್ ಕಾಶ್ಮೀರ ನಾವು ಭಾರತದ ಒಳಗಡೆ ಸೇರಿಸ್ತೀವಿ ಅಂತ ಅನೌನ್ಸ್ ಮಾಡಿದ್ವಾ? ಬಲೂಚನ್ನ ಲಿಬ್ರೇಟ್ ಮಾಡ್ತೀವಿ ಅಂತ ಹೇಳಿದ್ವಾ ನಾವು? ನಾವು ಹೇಳಿದ್ದು ಮಿಟ್ಟಿ ಮೇ ಮಿಲಾವಂಗ, ಯಾರನ್ನ? ಭಯೋತ್ಪಾದಕರನ್ನ. ಭಯೋತ್ಪಾದಕರನ್ನ ಮಿಟ್ಟಿಗೆ ಮಿಲಾವಂಗ ಅಂದ್ರೆ ಆ ಕೆಲಸ ಮಾಡಿದ್ದೀವಿ ನಾವು. ನಾವೇ ನಿಮ್ಗನ್ನ ಹೇಳಿದ, ನಿಮ್ಮ ಇಲ್ಯೂಷನು, ನಿಮ್ಮ ಅಪ್ರಹೆನ್ಷನ್ ನೂರಿರ್ಬೋದು, ಜನದ ಅಪ್ರಹೆನ್ಷನ್ ಈ ದೇಶದ ಒಳಗಡೆ ನೋಡಿದಾಗ ಇದು ಆಗಬೇಕು ಅಂತ ನಿಮ್ಮ ಆಸೆಗಳಿರ್ಬೋದು. ಭಾರತ ಯಾವತ್ತೂ ಹೇಳಿಲ್ಲ ನಾವು ಯುದ್ಧ ಮಾಡ್ತೀವಿ ಅಂತಲೇ ಹೇಳಿಲ್ಲ. ನಾವು ಹೇಳಿದಂಥದ್ದು ನಮ್ಮ ಶತ್ರು ಭಯೋತ್ಪಾದಕ ಯಾರಿದ್ರೆ ಅವನ ಜಾಲತಾಣ, ಅವನನ್ನು ಕೊಡ್ತಕ್ಕಂಥ ಟ್ರೈನಿಂಗ್ ಸೆಂಟರ್ ಹೊಡಿತೀವಿ ಅಂತ ಪ್ರಿಸೈಸ್ ಆಗಿ ಮೆಟಿಕ್ಯುಲಸ್ ಆಗಿ ಕಳೆದ 13 ವರ್ಷದಲ್ಲಿ ಇವ್ರು ಹೇಳ್ದಂಗೆ ಇರಲಿ, ಹಿಂದೇನು ಯಾರೆಲ್ಲ ಮಾಡಿದ್ರು ಅದು ನನ್ನ ಕ್ರೆಡಿಟ್ ನಾನೇ ತಗೋಬೇಕು ಅಂತಂತಲ್ಲ. ಆದರೆ ಒಂದು ಪ್ರೇರಣೆ ಕೊಟ್ಬಿಟ್ಟು ಭಾರತದ ಪ್ರೈವೇಟ್ ಎಲ್ಲ ಮಾಡ್ಕೊಂಡು ನಮ್ಮ ದೇಶವನ್ನು ಶಕ್ತಿಶಾಲಿಯಾಗಿ ಒಂದು ತಾಂತ್ರಿಕತೆ ಒಳಗಡೆ ಮಾಡಿದಂಥದ್ದು. ನಾವೆಲ್ಲ ಒಂದು ನಿಮಿಷ ರೀ ಮಾತಾಡಬೇಡಿ, ನಾವು ಕನ್ಸ್ಕೊಂಡಿದ್ವಿ ರೇಗನ್.
ಮಹೇಶ್ ಅವ್ರೆ ಆಯ್ತಾ? ಅಲ್ಲ ಆಯ್ತಲ್ಲ, ನಾವು ಪ್ರಶ್ನೆಗಳು ಕೇಳ್ಬೇಕಲ್ಲ ನಾವು ನಿಮಗೆ.
ಒಂದು ನಿಮಿಷ ರೀ, ನಿಮ್ಮ ಮಧ್ಯೆ ಮಾತಾಡ್ತಾ ಇದ್ದ ನೀವು ನಡು ಉತ್ತರ ಕೇಳ್ಬೇಕು ಸುಮ್ಮನೆ. ರೇಗನ್ ಕಾಲದಲ್ಲಿ ನಾವು ಸ್ಟಾರ್ ವಾರ್ ಕೇಳ್ತಿದ್ವಿ. 2 ತಿಂಗಳಿಂದ ಸ್ಟಾರ್ ವಾರ್ದು ಕಲ್ಪನೆ ಕ್ಲಿಯರ್ ಮಾಡಿದ್ರು ಇಂಡಿಯಾದೊಳಗಡೆ. 1980ನೇ ಇಸ್ವಿಲಿ ಸ್ಟಾರ್ ವಾರನ್ನ ಯೋಚನೆ ಮಾಡ್ತಾ ಇದ್ದಿರ್ತದೆ. 1980ನೇ ಇಸ್ವಿಲಿ ಕನ್ಸಿದ್ದು ಅದು ಇಂದಿರಾ ಗಾಂಧಿಗೂ ಕನ್ಸಿತ್ತದು, ಆದರೆ ಆಕೆ ಮಾಡೋಕ್ಕಾಗಲಿಲ್ಲ. ಆ ಸ್ಟಾರ್ ವಾರ್ ಅನ್ನೋಂಥ ಕನಸನ್ನು ನಾವು ನೆನ್ಸು ಮಾಡಿದ್ವಿ 2 ತಿಂಗಳಿಂದ. ಅದನ್ನು ಆ ಸಕ್ಷಮತೆಯನ್ನು ನಾವು ತೆಗೆದುಕೊಂಡ್ವಿ. ನಾವು ಇವತ್ತು ದೇಶ ಇಷ್ಟು ದೊಡ್ಡ ಸಾಧನೆ ಮಾಡಿದಂಥ ಸಂದರ್ಭದಲ್ಲಿ ಒಂದು ಮಿನಿಮಮ್ ಮ್ಯಾನರ್, ಕಾಮನ್ ಸೆನ್ಸ್ ಇಲ್ದಿರೋ ಮಂತ್ರಿಗಳು ಕಾಂಗ್ರೆಸ್ನವರು. ಏನ್ ಮಂತ್ರಿ ಆಗ್ಬಿಟ್ರೆ ಇವ್ರೇನ್ ಬೇಕಾದ್ರೆ ಪ್ರಶ್ನೆ ಮಾಡ್ಬೋದು ಅಂತನಾ?
ಅಲ್ಲ ಮಹೇಶ್, ಅದಕ್ಕೆ ಬರೀ ನೀವಷ್ಟೇ ಕಾರಣರಲ್ಲ.
ನೀವಂತಲ್ಲ, ನಾನು ಅದನ್ನೇ ಹೇಳ್ತಲ್ಲ.
ಅದನ್ನು ಅನಿಲ್ ಹೇಳಿ, ನನ್ಗೆ ಗೊತ್ತಿಲ್ಲ ಅದನ್ನು ಯಾಕೆ, ನನ್ಗೆ ಗೊತ್ತಿಲ್ಲ ಅದನ್ನು ಅನಿಲ್ ಯಾಕೆ ಹೇಳಲಿಲ್ಲ ಅಂತ.
ನಾನು ನಿಮ್ಗೆ ಹೇಳಿದೆ ಸುವರ್ಣ, ನೀವೇನ್ ಹೇಳಿದ್ರಿ ಸ್ಟ್ಯಾಂಡು? ಒಂದ್ ನಿಮಿಷ ಪ್ರಶಾಂತ್ ಅವರೇ, ತಾವು ಸುವರ್ಣ ನ್ಯೂಸ್ ಮಾತು ಹೇಳಿದ್ದು ಭಾರತದ ಮಾತು ಅಂತ ಹೇಳಿದೆ ನಾನು.
ನಮಗೆ ಕ್ಲಾರಿಟಿ ಇದೆ ರೀ ಅದರಲ್ಲಿ, ನಮಗೆ ಕ್ಲಾರಿಟಿ ಇದೆ ಅದರಲ್ಲಿ, ನಮಗೆ ಕ್ಲಾರಿಟಿ ಇದೆ ಅದರಲ್ಲಿ.
ಭಾರತದ ಮಾತದು, ಗೊತ್ತಾಯ್ತಾನೆ? ಏನೋ ನಮಗೂ ಕ್ಲಾರಿಟಿ ಇದೆ, ಅದು ಭಾರತ್ ನಿಮ್ದೊಬ್ರದ್ದಾಗಬಾರ್ದು, ಭಾರತದ ಕ್ಲಾರಿಟಿ ಆಗ್ತಕ್ಕಂಥ.
ಆ ವಿಷಯದಲ್ಲಿ ನಮಗೆ ತುಂಬ ಕ್ಲಾರಿಟಿ ಇದೆ. ನಾವು ಭಾರತದ ಸಾಧನೆ ಮಾತಾಡ್ತಿರೋದು.
ಆದ್ರೆ ಇವತ್ತು ಮೂರ್ಖ ಕಾಂಗ್ರೆಸ್ಸಿಗರು, ನಾನು ಯಾಕೆ ಇದನ್ನ ಮೂರ್ಖ ಕಾಂಗ್ರೆಸ್ಸಿಗರು ಅಂತ ಒಂದು ಮಿನಿಮಮ್ ಮ್ಯಾನರಿಸಂ ಗೊತ್ತಿಲ್ಲ ದೇಶದ ಸಲುವಾಗಿ ಹೇಗೆ ಬದುಕಬೇಕು ಅಂತ.
ಈ ತರ ಅಲ್ಲಲ್ಲ, ಇದು ಈ ಶಬ್ದ ಅಲ್ಲಲ್ಲ, ಈ ಶಬ್ದ ಬಳಕೆಗಳಿದೆಯಲ್ಲ, ಇದು ಅವರ ಸಂಸ್ಕೃತಿ ಹೇಳ್ತದೆ, ಇದು ಸಂಸ್ಕೃತಿ ಹೇಳ್ತದೆ.
ದೇಶದ ಸಲುವಾಗಿ ಅಲ್ರೇ, ನಿಮ್ಮ ಸಂಸ್ಕೃತಿ ಅಲ್ರೇ, ದೇಶದ ವಿರುದ್ಧ ಮಾತನಾಡೋ ಸಂಸ್ಕೃತಿನ, ದೇಶದ ವಿರುದ್ಧ ಮಾತನಾಡೋ ಸಂಸ್ಕೃತಿನ ಸಂತೋಷ್ ಲಾಡನ, ಪ್ರಿಯಾಂಕಾ ಖರ್ಗೆನ, ಕೃಷ್ಣ ಬೈರೇಗೌಡನ ಕೇಳ್ಕೊಂಡು ಮಿನಿಮಮ್ ದೇಶಕ್ಕೆ ಹೇಗೆ ಬದುಕಬೇಕು ಅಂತ ಕಾಮನ್ ಸೆನ್ಸ್.
ಇದು ಏನು ನೀವು ಅಲ್ಲ ರೀ ಮಾತಾಡಿರೋದು, ಅಲ್ಲ ಮಾತಾಡಿರೋದು ನಿಮ್ಮ ಅಲ್ಲಲ್ಲ, ನೀಚ್ಗೆಟ್ಟ ನಿಮ್ಮ ನೀಚ್ಗೆಟ್ಟ MP ಮಿನಿಸ್ಟರ್, ಅರ್ಥ ಆಯ್ತಲ್ಲ? ನೀಚ್ಗೆಟ್ಟ ಮಿನಿಸ್ಟರ್ ನಿಮ್ಮ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.